ಇಪ್ಪತ್ತು ಡೆಡ್ಲೈನ್ ಮುಗಿದಿದೆ, ಆದ್ರೂ ಕೂಡ ಬೆಂಗಳೂರಿನ ಬಹುತೇಕ ಕಡೆ ಗುಂಡಿ ಮುಚ್ಚಿಲ್ಲ ಅನ್ನೋ ಆರೋಪ ಇದೆ.
ಅಯ್ಯಪ್ಪ, ಅವರ ಡ್ಯೂಟಿ ನನ್ನ ನಲವತ್ತು ವರ್ಷದ ರಾಜಕಾರಣದ ಅನುಭವದಲ್ಲಿ ಕಾರ್ಪೊರೇಷನ್ ಅಧಿಕಾರಿಗಳು ನಾನೇನು ಆದೇಶ ಕೊಟ್ಟರು ಅವರು ಕೆಲಸನ ಹಗಲು ರಾತ್ರಿ ಮಾಡ್ತಾ ಇದ್ದಾರೆ.
ಹಾ ಸರ್.
ಪ್ರತಿ ಗುಂಡಿದು ಲೆಕ್ಕ ನನ್ಗೆ ನನ್ನ ಫೋನಲ್ಲೇ ಇದೆ.
ಡಿ ಕೆ she ಮಾತಾಡ್ತವ್ರೆ, ಡಿ ಕೆ she ಮಾತಾಡ್ತವ್ರೆ.
ಎಲ್ಲ ಆಫೀಸರ್ಸು ಹಗಲು ರಾತ್ರಿ ನೀವೇ ಸ್ಪಾಟ್ ಅಲ್ಲಿ ನಿಂತ್ಕೊಂಡು ಮಾಡ್ಬೇಕು ಅಂತ ಹೇಳಿದ್ದೀನಿ.
ಮಾತಾಡಿದ ತಕ್ಷಣ ಬರ್ತೀನಿ.
ಇವತ್ತು ನಾಳೆನೋ ನಾಡಿದ್ದು ಈಗ ನಾನು ನೈಟ್ ರೌಂಡ್ಸ್ ಮಾಡ್ತಾ ಇದ್ದೀನಿ. ಈಗ ನಾನು ಆದೇಶ ಕೊಟ್ಟಿದ್ದೀನಿ, ರಾತ್ರಿ ಹೊತ್ತು ಟ್ರಾಫಿಕ್ ತೊಂದರೆ ಆಗುತ್ತೆ, ನಿಮ್ಗೂ ತಿಳಿಸ್ತೀನಿ ನೈಟ್. ಸೊ ಒಂದು ದೊಡ್ಡ ಅಭಿಯಾನ ತರ ಮಾಡಿ, ಇದು ಒಂದು ದೊಡ್ಡ ಸಾಧನೆ ಅಂತ ನಾನು ಹೇಳುದಿಲ್ಲ, ಒಂದು ಪ್ರಯತ್ನ ಅಂತ ನಾವು ಮಾಡಿದ್ದೀವಿ. ಅದನ್ನು ಯಾವ ರೀತಿ ಮಾಡಿದ್ದಾರೆ, ಕ್ವಾಲಿಟಿ ಏನಿದೆ ಅಂತ ಕೂಡ ನಾನು ಚೆಕ್ ಮಾಡೋದಕ್ಕೆ ನಾನೇ ಖುದ್ದಾಗಿ ಹೋಗ್ತೀನಿ. ಸೊ ನಿಮ್ಗೂ ನಾನು ಕರೀತೀನಿ. ಸೊ ಕೆಲಸ ಆಗ್ತಾ ಇದೆ. ಒಂದೇ ದಿನಕ್ಕೆ, ಏಕೆಂದ್ರೆ ಮಧ್ಯ ಮಳೆ ಬೇರೆ ಬೇರೆ ಎಲ್ಲ ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡ್ಬೇಕಾಗಿದೆ. ಅಷ್ಟೋ ಇಷ್ಟೋ ಮಾಡಿದ್ದಾರೆ ಅಂತೇಳಿ ನೀವು ವರದಿ ಮಾಡ್ತೀರಿ. ನಮ್ಮ ಬದ್ಧತೆ ಇದೆ, ನಮ್ಮ ಕರ್ತವ್ಯ ಇದು. ಆ ಕೆಲಸ ನಾವು ನಾಗರಿಕರಿಗೆ ಅನುಕೂಲ ಮಾಡುವಂತ ಕೆಲಸ ಮಾಡ್ತೀವಿ. ನಾನು ಬೇರೆ ರಾಜ್ಯದಲ್ಲೂ ಹೋಗಿದ್ದೀನಿ, ಡೆಲ್ಲಿಲಿ ಹೋಗಿದ್ದೀನಿ, ಬೇರೆ ಕಡೆ ಹೋಗಿದ್ದೀನಿ. ನಾನು ಆ ವಿಡಿಯೋಗಳೆಲ್ಲ ಹಾಕ್ಬಿಟ್ರೆ ಅವಮಾನ ಆಯ್ತದೆ ಬೇರೆ ರಾಜ್ಯಗಳು, ಬೇರೆ ಜಿಲ್ಲೆ. ಸೊ ಅದಕ್ಕಿಂತ ನಮ್ಮವರು ಸ್ವಲ್ಪ ಚೆನ್ನಾಗಿ ಪರಿವರ್ತನೆ ಮಾಡ್ಬೇಕು ಅಂತ ಪ್ರಯತ್ನ ಮಾಡಿದೀನಿ, ಯಶಸ್ಸಾಗ್ತಾ ಇದ್ದೀನಿ.
ಸರ್, ಈಗ Munirathna ಕೇಸ್ ವಿಚಾರವಾಗಿ ಎಸ್ ಐ ಟಿ ರಚನೆ ಮಾಡ್ಬೇಕು ಅಂತೇಳಿ ಸಿಎಂ ಒತ್ತಡ ಹೇರಿದ್ದಾರೆ.
ಒತ್ತಾಯ ಇದೆ ಸರ್.
ನೀವೇನಾದ್ರೂ ಮಾತಾಡ್ತೀರಾ ಸರ್ ಸಿಎಂ ಜೊತೆ ಅಥವಾ ಏನು ಅಂತ?
ಒಕ್ಕಲಿಗ ನಾಯಕರೆಲ್ಲ ಮುಖ್ಯಮಂತ್ರಿ ಭೇಟಿ ಮಾಡಿ ಒತ್ತಡ ಒತ್ತಡ ಹಾಕಿದೆ ಸರ್.
ನಾನು ಇನ್ನ ನಂಗೆ ಸಿಕ್ಕಿಲ್ಲ. ನನಗೆ ಅಶೋಕ್ ಪಾಪ ಅವ್ರಿಗೂ ನಡೆದಂತ ಒಂದು ಷಡ್ಯಂತ್ರದ ಬಗ್ಗೆ ನೋಡಿ ನನಗೆ ದಿಗ್ಭ್ರಮೆ ದಿಗ್ಭ್ರಮೆ ಆಗಿದೆ. ಪಾರ್ಟಿಯವ್ರನ್ನೆಲ್ಲ ಕೇಳಿದ್ದೀನಿ ನಾನು. ಅಲ್ಲೂ ಕೂಡ ಇಡೀ ದೇಶದಲ್ಲೆಲ್ಲ ಪ್ರಪಂಚದಲ್ಲ ಈ ರೀತಿ ಸಂಚು ನಾವು ಯಾವತ್ತೂ ಎಲ್ಲೂ ಕೇಳಿಲ್ಲ. ಅಶೋಕ್ ಅವ್ರು ಮಾತಾಡೋದ್ ಮಾತು, ಪ್ರಾರಂಭ ಮಾತಾಡೋದ್ ಮಾತು ನಾನು ನೋಡಿದ್ದೀನಿ, ಎರಡನೇ ಮಾತಿನ ನೋಡಿಲ್ಲ. ಫಸ್ಟು ಅಶೋಕ್ ಅಣ್ಣ, ಸಿ ಟಿ ರವಿ ಅಣ್ಣ, ವಿಜೇಂದ್ರ ಅಣ್ಣ ಅವರೆಲ್ಲ ಕೂಡ ಇದ್ರ ಬಗ್ಗೆ ಅವರ ಅಭಿಪ್ರಾಯಗಳು ಏನಿದೆ, ಸತ್ಯ ಸತ್ಯಾಂಶ ಏನಿದೆ ಅದನ್ನು ಅವರು ಕೂಡ ಪರಿಶೀಲನೆ ಮಾಡಿಕೊಂಡು ತಿಳಿಸ್ಲಿ. ಅವರು ಇದಕ್ಕೆ ಉತ್ತರ ಕೊಡ್ಬೇಕು. ಕುಮಾರಸ್ವಾಮಿ ಅವರು, ಕುಮಾರಣ್ಣ ಅವರು ಎಲ್ಲ ತಿಳಿಸ್ಬೇಕು. ಡಾಕ್ಟರ್ ಮಂಜುನಾಥ್ ಆರೋಗ್ಯ ಅಧಿಕಾರಿಗಳು ಅವರು ತಿಳಿಸ್ಬೇಕು. ನಾವೇನ್ ತಿಳಿಸಲಿದೆ, ಸತ್ಯ ನಮ್ಮೂರವ್ರು ಎಲ್ಲ ಸತ್ಯ ಯಾರಾದ್ರು ಏನೇನಾಗಿದೆಯೋ ನನಗೆ ಗೊತ್ತಿಲ್ಲ. ಅದು ಸ್ವಲ್ಪ ನೋಡ್ಬಿಟ್ಟು ನಾನು ಬಂದು ನನಗೆ ಇನ್ನ ಜಡ್ಲಾಗ್ತಿದೆ, ಪೇಪರ್ ಟಿವಿಗಳು ನೋಡೋಕ್ಕಾಗಿಲ್ಲ.
ಬಿಜೆಪಿ ಸೇಡಿನ ರಾಜಕಾರಣ ನಡೀತಾ ಇದೆ Munirathna ವಿರುದ್ಧ ಅಶ್ವಥ್ ನಾರಾಯಣ ಹೇಳಿದ್ದಾರೆ. ಡಿ ಕೆ ಬ್ರದರ್ಸ್ ಅವರ ಒಂದು ಷಡ್ಯಂತ್ರ ಇದು ಅಂತೇಳಿ ನೇರವಾಗಿ ವಿಜೇಂದ್ರ ಮತ್ತು ಅಶ್ವಥ್ ನಾರಾಯಣ ಅಶ್ವಥ್ ನಾರಾಯಣ
ಸರ್, ಕುಮಾರಸ್ವಾಮಿ
ಇರ್ಲಿ, ನೆನ್ಸ್ಕೊತಾ ಇರ್ಲಿ, ನಾನು ಅವ್ರನ್ನ ನೆನ್ಸ್ಕೊತಾ ಇರ್ಬೇಕು.
ಅವರು ಆರೋಪ ಮಾಡಿದ್ದಾರೆ.
ಸರ್ ಸರ್ ಕುಮಾರ್ ಕುಮಾರ್
ಸರ್ ಇಷ್ಟೆಲ್ಲ ಆದ್ರೂನು ಸರ್ ಇಷ್ಟೆಲ್ಲ ಆದ್ರೂನು ಬಿಜೆಪಿ ಇನ್ನೂ ಅವ್ರ ಸಮರ್ಥನೆ ನಿಂತಿದ್ದಾರೆ, Munirathna ಸಮರ್ಥನೆಗೆ ಇಷ್ಟೆಲ್ಲಾದ್ರೂ ಕೂಡ.
ಮಾಡ್ಲಿ, ಅದು ಅದು ಸಮರ್ಥನೆ ನಿಂತಿರೋದೇ ಅದು ಈ ಈ ರಾಜ್ಯದ ಜನತೆಗೆ ಅರ್ಥ ಆಗ್ಬೇಕಾದ್ರೆ.
ಅಲ್ಲಿ ಇಷ್ಟು ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕಾಯ್ತಲ್ವಾ ಸರ್?
ಸರ್ ಈಗ ದಾರಿ ಸರ್.
ಸರ್ ಕುಮಾರಸ್ವಾಮಿ ಅವರ ವಿರುದ್ಧ ಡಿ ನೋಟಿಫಿಕೇಶನ್ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ರಿ.
ಸರ್, ರಾಹುಲ್ ಗಾಂಧಿ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್.
ಯಾರು
ಕುಮಾರಸ್ವಾಮಿ ಅವರ ವಿರುದ್ಧ ಗಂಗೇನಹಳ್ಳಿ ಹತ್ರ ಡಿ ನೋಟಿಫಿಕೇಶನ್ ಆಗಿದೆ ಅಂತ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ರಿ.
ಡಿನೋಟಿಫೈ ಮಾಡಿದ್ದಾರೆ.
ಪೊಲಿಟಿಕಲ್ ಆಗಿ ಏನ್ ಯಾವ ರೀತಿ ಹೋರಾಟ ಇರುತ್ತೆ ಸರ್?
ನನಗಿನ್ನ ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ಇನ್ನ ನಾನು ಆ, ಏನಂತ ತಿಳ್ಕೊಂಡಿಲ್ಲ, ನಾನು ತಿಳ್ಕೊಂಡು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.